Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಐದು ತಿಂಗಳಿಂದ ಮಗುವಿನ ಬೆಳವಣಿಗೆ ಎಷ್ಟಿರುತ್ತೆ, ಮಗುವಿನ ವೆಯ್ಟ್ ಎಷ್ಟಿರುತ್ತೆ, ಮತ್ತು ಲೆಂತ್ ಎಷ್ಟಿರುತ್ತೆ, ಮೇ ಬಿ ಬೇಬಿಯ ದಪ್ಪ ಎಷ್ಟಿರುತ್ತೆ, ಸೊ ಇವಾಗ ನಿಮಗೆ ಎಷ್ಟು ದಿವಸ, ಇದನ್ನೆಲ್ಲನೂ ಇವತ್ತಿನ ವಿಡಿಯೋದಲ್ಲಿ ಟೋಟಲಾಗಿ ಫಿಫ್ತ್ ಮಂತ್ ಇನ್ಫಾರ್ಮೇಷನು, ಫಿಫ್ತ್ ಮಂತಲ್ಲಿ ಬೇಬಿಗೆ ಏನೇನಾಗುತ್ತೆ, ಏನೇನೆಲ್ಲನೂ ಇಂಪಾರ್ಟೆಂಟಾಗಿ ನೀವು ಗಮನಿಸ್ಬೇಕು ಅನ್ನೋದ್ರ ಬಗ್ಗೆ. ಸೊ ಟೋಟಲಾಗಿ ನಿಮಗೆ ಹದಿನೆಂಟು ವಾರ ಸ್ಟಾರ್ಟ್ ಆಗಿರುತ್ತೆ. ಹದಿನೆಂಟು ವಾರದಿಂದ ಹಿಡಿದು ಇಪ್ಪತ್ತೊಂದು ವಾರದ ಅವಧಿಯಲ್ಲಿ ಐದು ತಿಂಗಳು ಅನ್ನೋದು ನಡೆಯುತ್ತೆ. ಸೊ ನಿಮಗೆ ಬೇಬಿ ಬಂದು ಬಂದು ಹದಿನಾಲ್ಕು ಪಾಯಿಂಟ್ ಎರಡು ಸೆಂಟಿಮೀಟರಷ್ಟು ಬೇಬಿಯ ಉದ್ದ ಇರುತ್ತೆ, ಲೆಂತ್ ಬಂದು ತಲೆಯಿಂದ ಫುಲ್ಲಾಗಿ ಕಾಲ್ವರೆಗೂ. ಸೊ ಮಗು ಈಗ ಸೆಕೆಂಡ್ ಟ್ರೈಮಿಸ್ಟರನ್ನು ಬಂದು ಮುಟ್ಟಿದೆ ಅಂತ ಅರ್ಥ. ಓಕೆ, ಮಗು ಎಷ್ಟು ವೆಯ್ಟ್ ಇರುತ್ತೆ? ನೂರ ತೊಂಬತ್ತು ಗ್ರಾಮಿಂದ ಮಗುವಿನ ಒಂದು ವೆಯ್ಟ್ ಅನ್ನೋದು ಫಿಫ್ತ್ ಮಂತಲ್ಲಿ ಸ್ಟಾರ್ಟ್ ಆಗುತ್ತೆ. ಓಕೆ, ಮಗುವಿನ ಒಂದು ದಪ್ಪ ಎಷ್ಟಿರ್ಬೋದು ಅಂದರೆ ಒಂದು ಕ್ಯಾಪ್ ಕ್ಯಾಪ್ಸಿಕಮ್ ಹೇಗಿರುತ್ತೆ ಆ ಲೆವೆಲ್ಗೆ ಮಗುವಿನ ಒಂದು ತೂಕ ಬಂದು ನೋಡೋದಕ್ಕೆ ಇರತ್ತೆ. ಓಕೆ, ಈಗ ಬಂದು ಆ ಮಗುವಿನ ಒಂದು ಇನ್ಫಾರ್ಮೇಷನ್ನ ತಿಳ್ಕೊಳ್ಳೋಣ, ಆಮೇಲೆ ತಾಯಿ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ಹದಿನೆಂಟನೇ ವಾರದಿಂದ ಏನಾಗುತ್ತೆ ಅಂತಂದರೆ ಮಗುಗೆ ಮೇಯ್ನಾಗಿ ಫಿಂಗರ್ ಪ್ರಿಂಟ್ಸು, ಕೈಯ ಒಂದು ರೇಖೆಗಳು, ಆ್ಯಂಡ್ ನೆಕ್ಸ್ಟು ಮಗುವಿನ ಒಂದು ಏನು ಹೇಳೋದು, ಬೇಬಿಯ ಒಂದು ಜೆಂಡರ್ ಏನು ಅಂತ ಕೂಡ ನಾವು ತಿಳ್ಕೊಬೋದು. ಅಷ್ಟರ ಮಟ್ಟಿಗೆ ಮಗುವಿನ ಒಂದು ಡೆವಲಪ್ಮೆಂಟ್ ಬಂದು ಆಗಿರತ್ತೆ. ನರ್ವಸ್ ಸಿಸ್ಟಮ್ ಬಂದು ಚೆನ್ನಾಗೇ ಉತ್ಪತ್ತಿ ಆಗಿರುತ್ತೆ. ಅದು ಹೆಣ್ಣ ಇಲ್ಲ ಗಂಡ ಅನ್ನೋದು ಕೂಡ ಈ ಫಿಫ್ತ್ ಮಂತ್ ಅನ್ನೋದ್ರಲ್ಲಿ ಗೋಚರ ಆಗುತ್ತೆ. ಅಂದರೆ ಡಾಕ್ಟರ್ಸ್ಗೆ, ನಾವು ಇಂಡಿಯಾದಲ್ಲಿ ಅದನ್ನು ಕೇಳೋ ಹಾಗಿಲ್ಲ, ಇಲ್ಲಿಗಲ್ ಅದು, ಬಟ್ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ ಯಾವಾಗಲೂ ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮ್ಮ ಮಗು ಹೆಣ್ಣಾಗಿದ್ದರೆ ಮಗುವಿನ ಒಂದು ವಜೈನ ಆಗ್ಬೋದು, ಯೂಟ್ರಸ್ ಆಗ್ಬೋದು, ಫೆಲೋಪಿಯನ್ ಟ್ಯೂಬ್ ಸಮೇತ ಬಂದು ಮಗುಗೆ ಫಿಫ್ತ್ ಮಂತಿಂದನೇ ಬಂದು ಉತ್ಪತ್ತಿ ಆಗುತ್ತೆ. ಅಂದರೆ ರೀಪ್ರೊಡಕ್ಟಿವ್ ಏನು ಆರ್ಗನ್ಸ್ ಇದಾವೋ, ಬಾಯ್ ಆಗಲಿ ಇಲ್ಲ ಗರ್ಲ್ ಬೇಬಿ ಆಗಲಿ, ಅವ್ರಿಗೆ ರೆಕಗ್ನೈಸ್ ಆಗೋ ರೀತಿಯಲ್ಲಿ ಅವರ ಒಂದು ಪ್ರೈವೇಟ್ ಪಾರ್ಟ್ಸ್ ಬಂದು ಚೆನ್ನಾಗೇ ಬಂದು ಏನಂತಂದರೆ ಬೆಳೀತಾ ಹೋಗುತ್ತೆ. ಸೊ ಮಗುಗೆ ಈಗೇನಾಗುತ್ತೆ ಅಂತಂದರೆ ಮೇಯ್ನಾಗಿ ಜಾಸ್ತಿ ಬಂದು ಮಗು ನಿದ್ದೆ ಮಾಡುತ್ತೆ. ಸೊ ಇದು ಕೂಡ ಫಿಫ್ತ್ ಮಂತಲ್ಲಿ ನಡೆಯುವಂಥ ವಿಷಯ. ಆ್ಯಂಡ್ ನೆಕ್ಸ್ಟ್ ಬಂದು ಬೇಬಿಗೆ ಒಂದು ಒಳ್ಳೆಯ ಹಾರ್ಟ್ ಬೀಟ್ ಕೂಡ ಇರುತ್ತೆ. ಸೊ ಈ ಟೈಮಲ್ಲಿ ಸ್ಕ್ಯಾನ್ ಮಾಡಬೇಕಾಗತ್ತೆ ನೀವು. ಒಂದು ಅನಾಮಲಿ ಸ್ಕ್ಯಾನ್ ಅಂತ ಇರುತ್ತೆ. ಸೊ ಹದಿನೆಂಟರಿಂದ ಇಪ್ಪತ್ತೊಂದು ವಾರಗಳಲ್ಲಿ ಮಾಡುವಂಥ ಸ್ಕ್ಯಾನ್ ಅದು, ಮಿಸ್ ಮಾಡ್ಕೋಬೇಡಿ. ಈಗ ಬಂದು ಹತ್ತೊಂಬತ್ತನೇ ವಾರ, ಹತ್ತೊಂಬತ್ತನೇ ವಾರದಲ್ಲಿ ಆಲ್ಮೋಸ್ಟ್ ನಿಮ್ಮ ಮಗು ಬಂದು ಒಂದು ದಾಳಿಂಬೆ ಸೈಜಲ್ಲಿರುತ್ತೆ. ಒಂದು ದಾಳಿಂಬೆ ಹೇಗಿರುತ್ತೆ ಅಷ್ಟಿರುತ್ತೆ, ಇನ್ನೂರ ನಲವತ್ತು ಗ್ರಾಮ್ ಅಷ್ಟಿರುತ್ತೆ. ಈಗ ಬಂದು ಏನಾಗುತ್ತೆ ಅಂತಂದರೆ ಮಗುಗೆ ಟಚ್ಚು ಮತ್ತು ಸ್ಮೆಲ್ ಸೆನ್ಸಸ್ಸು ಆ್ಯಂಡ್ ನೆಕ್ಸ್ಟು ಅಂದರೆ ಏನು ನಮಗೆ ಸೆನ್ಸ್ ಇದೆ, ಸ್ಮೆಲ್ ಆಗ್ಬೋದು, ಟೇಸ್ಟ್ ಆಗ್ಬೋದು, ನೋಡೋದು, ಕೇಳಿಸ್ಕೊಳ್ಳೋದು, ನೀವು ಮುಟ್ಟಿದಾಗ ಗೊತ್ತಾಗುವಂಥದ್ದು, ಇದೆಲ್ಲನೂ ಈ ಒಂದು ಟೈಮಲ್ಲಿ ಮಗುಗೆ ಹತ್ತೊಂಬತ್ತನೇ ವಾರದಲ್ಲಿ ಮಗುವಿನ ಪ್ರತಿಯೊಂದು ಒಂದು ಬ್ರೈನಲ್ಲಿ ಬಂದು ಸ್ಪೆಷಲಾಗಿ ನ್ಯೂಟ್ರ ಒಂದು ನ್ಯೂರಾನ್ಸ್ ಬಂದು ಚೆನ್ನಾಗೇ ಉತ್ಪತ್ತಿ ಆಗ್ತಾ ಇರುತ್ತೆ. ಸೊ ಈ ಟೈಮಲ್ಲಿ ಮಗುಗೆ ಒಂದು ಒಳ್ಳೆಯ ಒಂದು ಕಾಂಪ್ಲೆಕ್ಸ್ ಕನೆಕ್ಷನ್ಸು, ಸೊ ಯಾವುದೇ ಆಗ್ಬೋದು, ನಿಮಗೆ ಒಂದು ನ್ಯೂರಾನ್ ಪ್ರೊಡಕ್ಷನಲ್ಲಿ ಬಂದು ಮಗುಗೆ ಒಂದು ಒಳ್ಳೆಯ ಒಂದು ಸೆನ್ಸ್ ಅನ್ನೋದು ಬಂದು ಗೊತ್ತಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಮಗುಗೆ ಕಿಡ್ನಿ ಮತ್ತು ಯೂರಿನ್, ಕಿಡ್ನಿಯಲ್ಲಿ ಯೂರಿನ್ ಅನ್ನೋದು ಕೂಡ ಮೇಕ್ ಆಗ್ತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಬೇಬಿಗೆ ಒಂದು ವೇಳೆ ಗರ್ಲ್ ಬೇಬಿ ಆಗಿದ್ದರೆ ಟೋಟಲ್ ಆಗೇನೆ ಬಂದು ಯುಟ್ರಸ್ಸಲ್ಲಿ ನಡಿಬೇಕಾಗಿರುವಂಥ ಫಂಕ್ಷನ್ಸ್ ಕೂಡ ನಡೀತಾ ಇರುತ್ತೆ. ಮತ್ತು ಬೇಬಿಗೆ ಪ್ರತಿಯೊಂದು ವಿಷಯ ಕೂಡ ಆ ಒಂದು ರೀಪ್ರೊಡಕ್ಷನ್ ಸಿಸ್ಟಮ್ ಏನಿದೆ ಅದರಲ್ಲಿ ಕೂಡ ನಡೀತಾ ಹೋಗ್ತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಈಗ ನಿಮಗೆ ಬೇಬಿ ಫೀಲ್ ಆಗುವಂಥ ಸಮಯ ಅಂದರೆ ಕಿಕ್ ಫೀಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮಗು ಅರೌಂಡಾಗಿ ಹದಿನೆಂಟು ವಾರದಿಂದ ಕಿಕ್ ಮಾಡೋದಕ್ಕೆ ಶುರು ಆಗುತ್ತೆ. ಹತ್ತೊಂಬತ್ತನೇ ವಾರದಲ್ಲಿ ಕೂಡ ನಿಮಗೆ ಚೆನ್ನಾಗಿ ಬೇಬಿಯ ಒಂದು ಕಿಕ್ ಮೂಮೆಂಟ್ಸ್ ಬಂದು ಚೆನ್ನಾಗಿ ಗೊತ್ತಾಗುತ್ತೆ. ನೆಕ್ಸ್ಟು ಹೇಳಬೇಕಂದ್ರೆ ಇನ್ನು ಇಪ್ಪತ್ತನೇ ವಾರದಲ್ಲಿ ಮಗುವಿನ ಒಂದು ತೂಕ ಎಷ್ಟಿರ್ಬೋದು, ಮಗುವಿನ ಒಂದು ಅಳತೆ ಎಷ್ಟಿರ್ಬೋದು ಅಂತಂದರೆ ಆ ಥರ ಹತ್ರ ಮೂ ಮುನ್ನೂರು ಗ್ರಾಮ್ ಇರುತ್ತೆ. ಇಪ್ಪತ್ತೈದು ಪಾಯಿಂಟ್ ಆರು ಸೆಂಟಿಮೀಟರಷ್ಟು ಮಗುವಿನ ಒಂದು ಉದ್ದ ಆ ಹೆಡ್ಡಿಂದ ಟಾವರೆಗೂ ಇರುತ್ತೆ. ಟೋಟಲಾಗೆ ಮಗು ಎಷ್ಟು ತೂಕ ಅಂದರೆ ಮುನ್ನೂರು ಗ್ರಾಮ್ ತೂಕ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಈಗ ಬೇಬಿಗೆ ಬಂದು ಮಗುವಿನ ಸುತ್ತ ಇರುವಂಥ ನೀರು ಇಂಪ್ರೂವ್ ಆಗ್ತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಬೇಬಿಗೆ ಮೆಕೋನಿಯಮ್ ಅಂತ ಹೇಳ್ತೀವಿ, ಅಂದರೆ ಫಸ್ಟ್ ಬೇಬಿ ಟಾಯ್ಲೆಟ್ ಮಾಡುತ್ತಲ್ಲ, ಸೊ ಅದಕ್ಕೆ ಮೆಕೋನಿಯಮ್ ಅಂತ ಹೇಳ್ತೀವಿ. ಅದರ ಒಂದು ಪ್ರೊಡಕ್ಟ್ ಪ್ರೊಡಕ್ಷನ್ ಕೂಡ ನಡೀತಾ ಇರುತ್ತೆ. ನೆಕ್ಸ್ಟ್ ಬಂದು ಬೇಬಿಯ ಒಂದು ಪ್ರತಿಯೊಂದು ಏನಂತಂದರೆ ಎಗ್ ಸೆಲ್ಸು, ಗರ್ಲ್ ಬೇಬಿ ಆಗಿದೆ ಅಂದರೆ ಯುಟ್ರಸಲ್ಲಿ ಎಗ್ ಸೆಲ್ಸ್ ಚೆನ್ನಾಗಿ ಅದು ಕೂಡ ಇಂಪ್ರೂವ್ ಆಗ್ತಾ ಇರುತ್ತೆ ಇಪ್ಪತ್ತನೇ ವಾರದಲ್ಲಿ. ಸೊ ಗಂಡು ಮಕ್ಕಳಾಗಿದ್ದರೆ ಅವ್ರಿಗೆ ಕೂಡ ಟೆಸ್ಟಿಕಲ್ಸ್ ಅನ್ನುವಂತಹ ಒಂದು ವಿಷಯ ನಡೀತಾ ಹೋಗುತ್ತೆ. ಪ್ರತಿಯೊಂದೂ ಅಷ್ಟೇ, ಏನು ರೀಪ್ರೊಡಕ್ಟಿವ್ ಅನ್ನೋ ಒಂದು ವಿಷಯ ಏನಿರುತ್ತೆ ಅದು ಬಂದು ಫಿಫ್ತ್ ಮಂತಲ್ಲೇ ಬಾಯ್ ಆಗಲಿ ಗರ್ಲ್ ಆಗಲಿ ಅವ್ರಿಗೆ ಬಂದು ಅದು ಇಂಪ್ರೂವ್ ಆಗೋದಕ್ಕೆ ಶುರು ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಬೇಬಿಯ ಒಂದು ತಲೆ ತಲೆ ಅನ್ನೋದು ಏನಾಗುತ್ತೆ ಅಂದರೆ ರೌಂಡಾಗಿ ತಿರುಗೋದಕ್ಕೆ ಶುರು ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಬೇಬಿ ಈಗ ಚೆನ್ನಾಗಿ ಕಿಕ್ ಮಾಡೋದ್ರ ಜೊತೆಗೆ ಮಗು ಒಳಗಡೆ ಚೆನ್ನಾಗಿ ಕಾಲಿನ ಒಂದು ಸಹಾಯದಿಂದ, ಕೈಯಿನ ಸಹಾಯದಿಂದ ಚೆನ್ನಾಗಿ ಒದ್ಲಾಡೋದು, ಆ ಕಡೆ ಈ ಕಡೆ ಹೋಗೋದು, ಈ ರೀತಿ ವಿಷಯಗಳನ್ನು ಮಗು ಮಾಡ್ತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಈ ಇಪ್ಪತ್ತನೇ ವಾರದಲ್ಲಿ ಏನಾಗುತ್ತೆ ಅಂತಂದರೆ ಟೋಟಲಾಗಿ ನೀವು ತಿನ್ನುವಂತಹ ಊಟ ನ್ಯೂಟ್ರಿಯೆಂಟ್ಸ್ ಫುಲ್ಲಾಗೆ ಬೇಬಿಗೆ ಏನು ಪ್ಲೆಸೆಂಟಾಗಿರುತ್ತೆ. ಸೊ ಅಂಬ್ಲಿಕಲ್ ಕಾರ್ಡ್ ಅಂತ ಹೇಳ್ತೀವಲ್ಲ, ಸೊ ಆ ಕರುಳಿನ ಮುಖಾಂತರ ಚೆನ್ನಾಗಿ ಹೋಗುತ್ತೆ. ಆವಾಗ ಡೈಜೆಸ್ಟಿವ್ ಸಿಸ್ಟಮ್ ಬಂದು ಒಂದು ಒಳ್ಳೆ ಲೆವೆಲ್ಗೆ ಇಂಪ್ರೂವ್ ಆಗೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಬೇಬಿಗೆ ಸ್ವಲ್ಪ ಸ್ವಲ್ಪನೇ ನಾವು ನೀವು ತಿನ್ನುವಂಥ ನ್ಯೂಟ್ರಿಯೆಂಟ್ಸ್ ಹೋಗಿ ಮಗುವಿನ ಸ್ಕಿನ್ ಪ್ರತಿಯೊಂದೂ ಡೆವಲಪ್ಮೆಂಟ್ ಆಗೋದಕ್ಕೆ ಶುರು ಆಗುತ್ತೆ. ಮಗುಗೆ ಈಗ ಟೇಸ್ಟ್ ಗೊತ್ತಾಗುತ್ತೆ, ನೀವೇನು ಊಟ ಮಾಡ್ತೀರಾ ಅದರ ಟೇಸ್ಟ್ ಕೂಡ ಬೇಬಿಗೆ ಗೊತ್ತಾಗುತ್ತೆ. ಡೈಲಿ ಡೈಲಿ ಇದರ ಒಂದು ಇಂಪ್ರೂವ್ಮೆಂಟ್ ಬಂದು ಜಾಸ್ತಿನೇ ಇರುತ್ತೆ. ಸೊ ಬೇಬಿ ಬಂದು ನೀವೇನು ತಿಂತೀರೋ ವೆರೈಟಿ ಆಫ್ ಫುಡ್ಡನ್ನು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಈ ಟೈಮಲ್ಲಿ ಚೆನ್ನಾಗಿಯೇ ಟೇಸ್ಟ್ ಅನ್ನೋದು ಗೊತ್ತಾಗುತ್ತೆ ಬೇಬಿಗೆ. ಈ ಒಂದು ಇಪ್ಪತ್ತನೇ ವಾರದಲ್ಲಿ ಅನ್ನೋದು ನೀಟಾಗಿ ಗೊತ್ತಾಗುತ್ತೆ. ಸೊ ಮಗುಗೆ ಆಮೇಲೆ ಏನಾಗುತ್ತೆ ಅಂತಂದರೆ chest, abdominal, legs, finger toys ಪ್ರತಿಯೊಂದೂ. ಸೊ ಈಗ ಚಿಕ್ಕ ಪಾಪು ಇರೋದ್ರಿಂದ ಚಿಕ್ಕ ಚಿಕ್ಕದಾಗೆ ಪ್ರತಿಯೊಂದು ಕೂಡ nose, mouth, heart, lungs, kidneys, Buttocks and next spi spinal cord ಪ್ರತಿಯೊಂದು ಕೂಡ ಒಂದು ಚಿಕ್ಕ ಹ್ಯೂಮನ್ ಆಗಿರುತ್ತೆ ಬೇಬಿ. ಸೊ ಬೇಬಿಗೆ ಒಂದು ಒಳ್ಳೆ ಲೆವೆಲ್ಗೆ ಊಟ ಅನ್ನೋದು ಕೂಡ, ಟೇಸ್ಟ್ ಅನ್ನೋದು ಕೂಡ ಚೆನ್ನಾಗಿ ಗೊತ್ತಾಗುತ್ತೆ. And next twenty week twenty one ವೀಕ್ಗೆ ಬಂದಾಗ ಮಗುವಿನ ತೂಕ ಎಷ್ಟಪ್ಪ ಇರುತ್ತೆ ಅಂತಂದರೆ ಮುನ್ನೂರ ಅರವತ್ತು ಗ್ರಾಮ್ ಇರುತ್ತೆ. ಇಪ್ಪತ್ತಾರು ಪಾಯಿಂಟ್ ಏಳು ಸೆಂಟಿಮೀಟರಷ್ಟು ಮಗುವಿನ ಉದ್ದ ಇರುತ್ತೆ. ಸೊ ಈಗ ಕೂಡ ಸೆಕೆಂಡ್ ಟ್ರೈಮಿಸ್ಟ್ರೆ. ಓಕೆ, ಈಗ ಮಗುವಿನ ದಪ್ಪ ಹೇಗಿರುತ್ತೆ ಅಂತಂದರೆ ಒಂದು ದೊಡ್ಡ ಆರೆಂಜ್ ಎಷ್ಟಿರುತ್ತೆ ಅಷ್ಟರ ಮಟ್ಟಿಗೆ ಮಗುವಿನ ತೂಕ ಇರುತ್ತೆ. ಈಗ ಕಂಪ್ಲೀಟಾಗಿ ಮಗುವಿನ ಫಿಂಗರ್ಸ್ ಎಲ್ಲನೂ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿಬಿಟ್ಟಿರುತ್ತೆ. ಆ್ಯಂಡ್ ನೆಕ್ಸ್ಟು ಮಗುಗೆ ಸರ್ಕ್ಯುಲೇಟರಿ ಸಿಸ್ಟಮ್ ಕೂಡ ಚೆನ್ನಾಗಿ ಫಂಕ್ಷನ್ ಆಗುತ್ತೆ. ತನ್ನಿಂದ ತಾನೇ ಉಸಿರಾಡುವಂಥದ್ದು, ಮತ್ತು ಮಗುವಿನ ಒಂದು ಆ್ಯಕ್ಟಿವ್ನೆಸ್ಸು, ಮಗುಗೆ ಲೈಟ್ ಲೈಟ್ನ ಒಂದು ಸೆನ್ಸ್ ಕೂಡ ಚೆನ್ನಾಗಿ ಗೊತ್ತಾಗುತ್ತೆ. ನೀವು ಮಾತಾಡೋದು ಗೊತ್ತಾಗುತ್ತೆ. ಯಾಕೆ ಹೊಟ್ಟೆಯಲ್ಲಿ ಮಗುಗೆ ಬಿಕ್ಕಳಿಕೆ ಕೂಡ ಬರುತ್ತೆ. ಇದು ಕೂಡ ಇಪ್ಪತ್ತ ಒಂದನೇ ವಾರದಲ್ಲಿ ನಡೆಯುವಂಥ ವಿಷಯ. ಈ ಸಮಯದಲ್ಲಿ ಮಗು ಹತ್ತತ್ರ ಇಪ್ಪತ್ತು ಅವರ್ ನಿದ್ದೆ ಮಾಡುತ್ತೆ. ದಿವಸಕ್ಕೆ ಇಪ್ಪತ್ತು ಗಂಟೆ ನಿದ್ದೆ ಮಾಡುತ್ತೆ. ಈ ನಾಲ್ಕು ಅವರ್ ಎದ್ದಿರೋದ್ರಲ್ಲೇ ನಿಮಗೆ ಕಿಕ್ಕಿಂಗು ಎಲ್ಲನೂ ಚೆನ್ನಾಗಿ ಗೊತ್ತಾಗೋದು. ಸೊ ಈಗೇನಾಗುತ್ತೆ ಅಂದರೆ ಮಗು ಒಂದು ಚಿಕ್ಕ ಹ್ಯೂಮನ್ ಆಗಿ ಚೆನ್ನಾಗಿ ಬೆಳೆದಿರುತ್ತೆ. ಮಗುಗೆ ಬ್ಲಡ್ ಸೆಲ್ಸು ಪ್ರತಿಯೊಂದು ಕೂಡ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇರುತ್ತೆ. ಸೊ ಈ ಸಮಯದಲ್ಲಿ ನೀವೇನು ಮಾಡಬೇಕು, ಮಗುವಿನ ಇಷ್ಟು ಬೆಳವಣಿಗೆ ಇರಬೇಕಾದ್ರೆ ನೀವು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ ಒಂದು ಹೆಲ್ದಿ ಫುಡ್ಡನ್ನು ತಿನ್ನೋದು, ಡೈಲಿ ಬೇಬಿ ಜೊತೆ ಮಾತಾಡೋದು, ಆ್ಯಂಡ್ ನೆಕ್ಸ್ಟು ಒಂದೊಳ್ಳೆ ನ್ಯೂಟ್ರಿಯೆಂಟ್ಸ್ ಇರುವಂಥ ಫುಡ್ಡನ್ನು ತೊಗೊಳ್ಳೋದು. ಈಗ ನಿಮಗೆ ಕಿಕ್ಸ್ ಕೂಡ, ನಿಮ್ಮ ಮಗು ಕಿಕ್ ಮಾಡುತ್ತಾ ಜೊತೆಗೆ ಮಗು ಬೆಲ್ಲಿ, ನಿಮ್ಮ ಒಂದು ಬೆಲ್ಲಿ ಬೆಳೆಯೋದ್ರಿಂದ ಚೆನ್ನಾಗಿ ನಿಮಗೆ ಸ್ಟ್ರೆಚ್ ಮಾರ್ಕ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಪ್ರತಿಯೊಂದು ಸಮಯದಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ನೀವು ಊಟ ಮಾಡೋದು, ಜಾಸ್ತಿ ಹೊತ್ತು ನಿಂತ್ಕೊಳ್ದೆ, ಜಾಸ್ತಿ ಹೊತ್ತು ಕೂತ್ಕೊಳ್ದೆ ಚೆನ್ನಾಗಿ ಓಡಾಡ್ತಾ ವಾಕಿಂಗ್ ಮಾಡ್ತಾ ಇರೋದು ತುಂಬಾ ಮುಖ್ಯ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ಕಾಲು ನೋವು ಇಂಥವೆಲ್ಲನೂ ಸ್ಟಾರ್ಟ್ ಆಗುತ್ತೆ. It's okay, ಬೇಬಿಯ ಬೆಳವಣಿಗೆಯಿಂದ ಅಷ್ಟೇ. ಈಗ ಸಿಕ್ಸ್ತ್ ಮಂತ್ಗೆ ಬಿದ್ದ ಮೇಲಂತೂ ಸಿಕ್ಕಾಪಟ್ಟೆ ಮಗುವಿನ ಬೆಳವಣಿಗೆ ಜಾಸ್ತಿ ಇರುತ್ತೆ. ಆಗ ಚೆನ್ನಾಗಿ ಊಟ ಮಾಡಬೇಕಾಗುತ್ತೆ. ಓಕೆ, ವಾಕಿಂಗ್ ಚೆನ್ನಾಗಿ ಮಾಡಿ, ಬ್ರೀತಿಂಗ್ ಎಕ್ಸಸೈಸ್ ಮಾಡಿ, ಆ್ಯಂಡ್ ನೆಕ್ಸ್ಟು ಆದಷ್ಟು ಧ್ಯಾನ ಮಾಡಿ. ಇದೆಲ್ಲನೂ ನಿಮ್ಮ ಮಗುವಿನ ಇಂಪ್ರೂವ್ಮೆಂಟ್ಗೆ ಹೆಲ್ಪ್ ಆಗುತ್ತೆ. ಸೊ ಫಿಫ್ತ್ ಮಂತ್ ಅನ್ನೋದು ಒಂದು ದೊಡ್ಡ ವಿಷಯ ಅದು. ಆ ಸಮಯದಲ್ಲಿ ಅನಾಮಲಿ ಸ್ಕ್ಯಾನನ್ನು ಮಾಡಿಸ್ಕೊಳ್ಳಿ eighteen to twenty one weeks ಒಳಗಡೆ. ಅದು ನಿಮ್ಮ ಮಗುವಿನ ಗ್ರೋತನ್ನು ಚೆನ್ನಾಗಿ ಹೇಗಿದೆ ಅನ್ನೋದ್ರ ಬಗ್ಗೆ ಹೇಳುತ್ತೆ. Okay friends, take care, bye.